ಹಾಯ್ ಫ್ರೆಂಡ್ಸ್, ಇವತ್ತು GKಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ ನೋಡೋಣ. ಸಸ್ಯಗಳು ತಮಗೆ ಬೇಕಾದ ನೀರನ್ನು ಈ ಮೂಲಕ ಹೀರಿಕೊಳ್ಳುತ್ತವೆ. ಆಪ್ಷನ್ ಎ ಎಲೆಗಳು, ಆಪ್ಷನ್ ಬಿ ಕಾಂಡ, ಆಪ್ಷನ್ ಸಿ ಪುಷ್ಪಗಳು, ಆಪ್ಷನ್ ಡಿ ಬೇರುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಬೇರುಗಳು. ಎರಡನೇ ಪ್ರಶ್ನೆ, ಜೀವಕೋಶದ ಶಕ್ತಿ ಕೇಂದ್ರ ಎಂದು ಯಾವುದನ್ನು ಕರೆಯಲಾಗುತ್ತದೆ? Option A mitochondria, option B ribosomes, option C ಕೋಶಗೋಡೆ, option D Golgi ಸಂಕೀರ್ಣ. ಸರಿಯಾದ ಉತ್ತರ ಆಪ್ಷನ್ ಎ ಮೈಟೊಕಾಂಡ್ರಿಯಾ. ಮೂರನೇ ಪ್ರಶ್ನೆ, ಸಾರ್ವತ್ರಿಕ ದಾನಿ ಎಂದು ಯಾವ ರಕ್ತದ ಗುಂಪನ್ನು ಕರೆಯಲಾಗುತ್ತದೆ? ಆಪ್ಷನ್ ಎ ಎ ರಕ್ತದ ಗುಂಪು, ಆಪ್ಷನ್ ಬಿ ಓ ರಕ್ತದ ಗುಂಪು, ಆಪ್ಷನ್ ಸಿ AB ರಕ್ತದ ಗುಂಪು, ಆಪ್ಷನ್ ಡಿ ಬಿ ರಕ್ತದ ಗುಂಪು. ಸರಿಯಾದ ಉತ್ತರ ಆಪ್ಷನ್ ಬಿ ಓ ರಕ್ತದ ಗುಂಪು. ನಾಲ್ಕನೇ ಪ್ರಶ್ನೆ, ಹಿಮೋಗ್ಲೋಬಿನ್ ಇದರಿಂದ ಮಾಡಲ್ಪಟ್ಟಿದೆ. Option A chlorine, option B ಕಬ್ಬಿಣ, option C calcium, option D ತಾಮ್ರ. ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬಿಣ. ಐದನೇ ಪ್ರಶ್ನೆ, ಮಾನವನ ಮೂಳೆಯು ಇದರಿಂದ ಮಾಡಲ್ಪಟ್ಟಿದೆ. ಆಪ್ಷನ್ ಎ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ, ಆಪ್ಷನ್ ಬಿ ಕ್ಯಾಲ್ಸಿಯಂ ಮತ್ತು ಕಬ್ಬಿಣ, ಆಪ್ಷನ್ ಸಿ ಕ್ಯಾಲ್ಸಿಯಂ ಮತ್ತು ಸಲ್ಫರ್, ಆಪ್ಷನ್ ಡಿ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್. ಆರನೇ ಪ್ರಶ್ನೆ, ಎರೆಹುಳುಗಳು ಇವುಗಳ ಮೂಲಕ ಉಸಿರಾಡುತ್ತವೆ. ಆಪ್ಷನ್ ಎ ಗಾಳಿ ಚೀಲ, ಆಪ್ಷನ್ ಬಿ ಕಿವಿರುಗಳು, ಆಪ್ಷನ್ ಸಿ ಚರ್ಮ, ಆಪ್ಷನ್ ಡಿ ಶ್ವಾಸಕೋಶ. ಸರಿಯಾದ ಉತ್ತರ ಆಪ್ಷನ್ ಸಿ ಚರ್ಮದ ಮೂಲಕ ಉಸಿರಾಡುತ್ತವೆ. ಏಳನೇ ಪ್ರಶ್ನೆ, ವಯಸ್ಕ ವ್ಯಕ್ತಿಯ ಒಂದು ನಿಮಿಷದ ಹೃದಯ ಬಡಿತ ಎಷ್ಟು? ಆಪ್ಷನ್ ಎ 60, ಆಪ್ಷನ್ ಬಿ 96, option C 84, option D 72. ಸರಿಯಾದ ಉತ್ತರ ಆಪ್ಷನ್ ಡಿ 72. ಎಂಟನೇ ಪ್ರಶ್ನೆ, ಈರುಳ್ಳಿಯು ಯಾವುದರ ಪರಿಷ್ಕೃತ ರೂಪವಾಗಿದೆ? ಆಪ್ಷನ್ ಎ ಎಲೆ, ಆಪ್ಷನ್ ಬಿ ಬೇರು, ಆಪ್ಷನ್ ಸಿ ಕಾಂಡ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಡ. ಒಂಬತ್ತನೇ ಪ್ರಶ್ನೆ, ಹಸಿರು ಎಲೆಗಳಲ್ಲಿ ಕಂಡುಬರುವ ಲೋಹ ಯಾವುದು? ಆಪ್ಷನ್ ಎ ಕಬ್ಬಿಣ, option B magnesium, option C potassium, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಮೆಗ್ನೀಷಿಯಂ. 10ನೇ ಪ್ರಶ್ನೆ, ಗಾಯ್ಟರ್ ಅಥವಾ ಗಳಗಂಟ ರೋಗ ಯಾವ ಕೊರತೆಯಿಂದ ಬರುತ್ತದೆ? Option A iodine, option B magnesium, option C potassium, option D ಕಬ್ಬಿಣ. ಸರಿಯಾದ ಉತ್ತರ ಆಪ್ಷನ್ ಎ ಅಯೋಡಿನ್. ಅಯೋಡಿನ್ ಕೊರತೆಯಿಂದ ಬರುತ್ತದೆ. ಇಷ್ಟು GKಗೆ ಸಂಬಂಧಿಸಿದ 10 ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.